ಚನ್ನರಾಯಪಟ್ಟಣ: ಭರತನಾಟ್ಯ ಕಲಾವಿದೆ ಕುಮಾರಿ ಸಿ ಎಂ ಶಶ್ಮಿತಾ ರವರನ್ನು ಶ್ರೀ ಪ್ರಸನ್ನ ಗಣಪತಿ ಸೇವಾ ಸಮಿತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಕುಮಾರಿ ಶಶ್ಮಿತಾ ಭರತನಾಟ್ಯವನ್ನು ಪ್ರದರ್ಶಿಸಿದರು. ಇವರು ಶಿವನ ಕುರಿತಾದ ನೃತ್ಯ ಸಾರ್ವಜನಿಕರ ಮೆಚ್ಚುಗೆಗೆ ಪಾತ್ರವಾಯಿತು. ಇವರು ಪಟ್ಟಣದ ಶ್ರೀಮತಿ ರಶ್ಮಿ ಹಾಗೂ ಮಂಜುನಾಥ್ ಅವರ ಸುಪುತ್ರಿಯಾದ ಕುಮಾರಿ ಶಶ್ಮಿತಾ ಕಳೆದ 4 ವರ್ಷಗಳಿಂದ ಭರತನಾಟ್ಯವನ್ನು ಅಭ್ಯಾಸ ಮಾಡುತ್ತಿದ್ದಾಳೆ. ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾಲಯ ನಡೆಸುವ ಜೂನಿಯರ್ ಗ್ರೇಡ್ ಹಂತವನ್ನು ಪೂರ್ಣಗೊಳಿಸಿ ವಿದೂಷಿ ಶುಭ್ರತಾರವರ ಬಳಿ ಸೀನಿಯರ್ ಹಂತವನ್ನು ಅಭ್ಯಾಸ ಮಾಡುತ್ತಿದ್ದಾಳೆ. ಇವರ ಸಾಧನೆಯನ್ನು ಗುರುತಿಸಿ ಚನ್ನರಾಯಪಟ್ಟಣದ ಶ್ರೀ ಪ್ರಸನ್ನ ಗಣಪತಿ ಸೇವಾ ಸಮಿತಿಯ ಪದಾಧಿಕಾರಿಗಳು ಸನ್ಮಾನಿಸಿ ಗೌರವಿಸಿದರು. ಇದೇ ಸಂದರ್ಭದಲ್ಲಿ ಮಕ್ಕಳ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರು ಹಾಗೂ ಶ್ರೀ ಗಣಪತಿ ಸೇವಾ ಸಮಿತಿಯ ಅಧ್ಯಕ್ಷರಾದ ಸಿಎನ್ ಅಶೋಕ್, ಕಾರ್ಯದರ್ಶಿ ಮನೋಹರ್, ಸಿಕೆ ಕೃಷ್ಣ, ಪುರಿಬಟ್ಟಿ ಮಂಜಣ್ಣ, ಪುರಸಭಾ ಉಪಾಧ್ಯಕ್ಷರಾದ ಕವಿತಾ ರಾಜು, ಪುರಸಭಾ ಮಾಜಿ ಅಧ್ಯಕ್ಷರಾದ ಬನಶಂಕರಿ ರಘು, ರಾಧಾ, ಶ್ರೀ ಸಾಯಿ ಎಂಟರ್ಪ್ರೈಸಸ್ ರಕ್ಷಿತ್ ಸೇರಿದಂತೆ ಇತರರು ಹಾಜರಿದ್ದರು.
ಬಾಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ bharatanatyam ಮಾಡುವ ಮುಖಾಂತರ ನಮ್ಮ ಚನ್ನರಾಯಪಟ್ಟಣಕ್ಕೆ ಕೀರ್ತಿಯನ್ನು ತಂದಿದ್ದಾರೆ. ದಯವಿಟ್ಟು ಚಪ್ಪಾಳೆ ಮುಖಾಂತರ ಶಶ್ಮಿತಾರವರಿಗೆ ಗೌರವ ಸಲ್ಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಂತ ಇದ್ದೀನಿ.
ತೈ ತೈ ಧ ತ ತಾಂ ಕಿಟ ತಕ ತ ತೈ ತೈ ತ ತ ತಾಂ ಕಿಟ ತಕ ಧಿಂ ಧಿಂ ತಕ್ಕ ಧಿಮ್ಮಿ ಧಿಮ್ಮಿ ತ ಧಿಮ್ಮಿ ತ ಕಿಟ್ಟ ತ ಧಿಂ ತ ಧಿಂ ಧಿಂ ತಕ್ಕ ಧಿಂ ತ ಧಿಂ ಧಿಂ.
ಧೀಂ ಧೀಂ ತಕ ಧೀಂ ಧಿಮಿ ತ ಧಿಮಿ ತ ತಕ ತ ಧೀಂ ತ ಧೀಂ ಧೀಂ ತ ಧೀಂ ತ ಧೀಂ ಧೀಂ.
ತಟವನ ಮುನಿ ಜನ ಸಕಲ ಸುರಾಸುರ ಸನ್ನುತ ಪಾದ ಸನ್ನುತ ಪಾದ.
ಅಟವನ ಮುನಿ ಜನ ಸಕಲ ಸುರಾಸುರ ಸನ್ನುತ ಪಾದ ಸನ್ನುತ ಪಾದ.
ಗಿಣ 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 ನೂಪುರಲಯ ಗತಿ ಗಣ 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 ವಿಧಿ ಹರಿ ಸೇವಿತ.
ಗಿಣ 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 ನೂಪುರಲಯಗತಿ ಗಣ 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 ವಿಧಿ ಹರಿ ಸೇವಿತ.
ತಾಂ ತ ತ ತಾಂ ಧಿ ತ ಕಿಟ ಕಿಟ ತಕ ತರಿ ಕಿಟ ಕಿಟ ತಕ ತಾಂಡ ವಿಡಂಬರ ಕಿಟ ಕಿಟ ತಕ ತರಿ ಕಿಟ ಕಿಟ ತಕ ವ್ಯಾಘ್ರ ಚರ್ಮಧರ ತುಂ ನಂ ಕಿಟ ತಕ ತುಂ ನಂ ಕಿಟ ತಕ ತ್ರಿಶೂಲಧರ ನಂ ನಂ ಕಿಟ ತಕ ನಂ ನಂ ಕಿಟ ತಕ ನಂದಿ ವಾಹನ ನಾದ ಯೋಗ ಪ್ರಿಯ ನಾದ ಯೋಗ ಪ್ರಿಯ ನಾದ ಯೋಗ ಪ್ರಿಯ.
ಜಗಣಂ ತರಿಕಿಟ ಜಗಣಂ ತರಿಕಿಟ ಜಗಣಂ ತರಿಕಿಟ ಜಗಣಂ ತರಿಕಿಟ ಜಗ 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 ಜೈ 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 ಜಗ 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 ಜೈ ಜೈ ಜೈ. ಶಶಿ ರವಿ ಭೂಷಿತ ರೂಪ ಭಯಂಕರ ಢಮರುಗ ಹಸ್ತ ತೃತೀಯ ಸಹಸ್ರ ದೀಕ್ಷಿತ ನಾಥ ನಟೇಶ ಕೌತ್ವಮೇ ನಟೇಶ ಕವುತ್ಮಮೇ ನಟೇಶ ಕವುತ್ವಮೇ. ತಕ ತಕ ತಾಂ ಧಿಕಿ ಧಿಕಿ ತೈ ತ ಕೋ ಥೈ ಕೋ ತ ಕಿ ಟ ತೊಂ ಕಿಟ ಕಿಟ ತ ಕಿ ಢಂ. ತಕ ತಕ ತಾಂ ಧಿಕಿ ಧಿಕಿ ತೈ ತ ಕೋ ಥೈ ಕೋ ತ ಕಿ ಟ ತೊಂ ಕಿಟ ಕಿಟ ತ ಕಿ ಢಂ. ತಕ ತಕ ತಾಂ ಧಿಕಿ ಧಿಕಿ ತೈ ತ ಕೋ ಥೈ ಕೋ ತ ಕಿ ಟ ತೊಂ ಕಿಟ ಕಿಟ ತ ಕಿ ಢಂ. ತಂಗಿ ಕಿಟ ತಕ ಧಿ ಧು ತಾಂ ತ ತ ತ ತಾಂ ತ ತ ತ ತಾಂ ತ ತ ತ ತ ತಾಂ.
ಧನ್ಯವಾದಗಳು ಸಸ್ಮಿತರವರು.